Hi hello friends, welcome to Anitha N Murthy YouTube channel. ಇವತ್ತು ಅವರೆಕಾಯಿ ಹುಳಿ ಸಾರು ಯಾವ ಥರ ಮಾಡೋದು ಅಂತ ನೋಡ್ಕೊಬರೋಣ. ನೋಡಿ, ಅವರೆಕಾಯಿ ಸುಲಿದಿಟ್ಕೊಂಡಿದ್ದೀನಿ, ಫ್ರೆಶ್ ಆಗಿರೋದು ಹೊಲದ ಕಾಯಿ. ಮತ್ತು ಎರಡು ಆಲೂಗಡ್ಡೆ ಕಟ್ ಮಾಡಿ ಸಣ್ಣದಾಗಿ ಈ ಸೈಜಿನ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ, ಬೇಯಕ್ಕೆ ಇಟ್ಕೋಬೇಕು. ನೆಕ್ಸ್ಟ್ ರುಬ್ಬೋದಕ್ಕೆ ದೊಡ್ಡ ಸೈಜಿಂದ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕೊಬ್ಬರಿ, ಟೊಮೆಟೊ ಒಂದು, ಬೆಳ್ಳುಳ್ಳಿ ಎಸಲು ನಾಲ್ಕರಿಂದ ಒಂದು ಐದು, ಸಾಂಬಾರು ಪುಡಿ ಅಂದರೆ ಸಾರಿನ ಪುಡಿ, ನೆಕ್ಸ್ಟು ಎಣ್ಣೆ, ಆಮೇಲೆ ಒಗ್ಗರಣೆಗಾಗೋಷ್ಟು ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ತ ಸ್ವಲ್ಪ ತಗೊಂಡಿದ್ದೀನಿ ರುಬ್ಬೋದಕ್ಕೆ. ಮತ್ತು ಸಾಸಿವೆ, ಜೀರಿಗೆ, ಹುಣಸೆಹಣ್ಣು ಸ್ವಲ್ಪನೇ ತಗೊಂಡಿದ್ದೀನಿ, ಯಾಕಂದರೆ ಟೊಮೆಟೊ ಹಾಕೋದ್ರಿಂದ ಹುಣಸೆಹಣ್ಣು ಜಾಸ್ತಿ ಆದರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ. ನೆಕ್ಸ್ಟು ಕಾಳನ್ನು ತೊಳೆದು ಬೇಯಕ್ಕೆ ಇಟ್ಕೊಳ್ಳೋಣ. ಸೊ ಕಟ್ ಮಾಡಿರೋ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ನೀರು ಹಾಕಿ ಕಾಳಲ್ಲಿ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಕ್ಯಾಪ್ ಹಾಕಿ ಕುಕ್ಕರ್ ವಿಷಲ್ ಹಾಕ್ಬಿಟ್ಟು ಒಂದರಿಂದ ಎರಡು ವಿಷಲ್ ಕೂಗಿಸ್ಕೊಳ್ಳೋಣ, ಸಾಕು, ಬೇಗನೆ ಬೆಂದು ಬಿಡುತ್ತೆ. ಅಷ್ಟರಲ್ಲಿ ರುಬ್ಬೋದು ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಇಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಹಸಿ ಸ್ಮೆಲ್ ಹೋಗಬೇಕು, ಹಸಿ ಸ್ಮೆಲ್ ಹೋದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆ ಥರ ನಾರ್ಮಲಾಗಿ ಹಾಕಿ ರುಬ್ಬೋದು, ಅದಕ್ಕಿಂತಲೂ ಇದು ಸ್ವಲ್ಪ ಟೇಸ್ಟ್ ಜಾಸ್ತಿನೇ ಇರುತ್ತೆ. ಯಾವುದೇ ಐಟಮ್ ಆಗಲಿ ಎಣ್ಣೆಲಿ ಸ್ವಲ್ಪ ಹುರಿದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಜೀರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ಲೇವರ್ಗೆ, ಜೀರಿಗೆ ಫ್ಲೇವರು ಅಷ್ಟೇ ಹುಳಿ ಸಾರಿಗೆ ಒಳ್ಳೆ ಸ್ಮೆಲ್ಲು ಟೇಸ್ಟ್ ಕೊಡುತ್ತೆ ಜೀರಿಗೆ. ಹುಳಿ ಸಾರಿಗೆ ಮನೆಯಲ್ಲಿ ನಾನು ಈ ಥರನೇ ಮಾಡೋದು, ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಒಂದು ಸತಿ ಟ್ರೈ ಮಾಡಿ ಹೆಂಗಿತ್ತು ಅಂತ ಕಾಮೆಂಟ್ ಮಾಡಿ ಪ್ಲೀಸ್. ಈ ಥರ ಮಾಡಿ ಇಟ್ಕೊಂಡು ಬಿಸಿ ಆರಿದ ಮೇಲೆ ಅದನ್ನು ರುಬ್ಬೋಕೆ ಜಾರ್ಗೆ ಹಾಕ್ಕೊಳ್ಳೋಣ. ಜಾರ್ಗೆ ಹಾಕ್ಕೊಂಡು ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದು ಏನು ಎಣ್ಣೆಯಲ್ಲಿ ಆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಜೀರಿಗೆ ಇಷ್ಟನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಇಷ್ಟನ್ನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕೊಬ್ಬರಿ ಸ್ವಲ್ಪ, ಹುಣಸೆಹಣ್ಣು, ಆಮೇಲೆ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಇದಾದಮೇಲೆ ಎರಡು ಸ್ಪೂನು ಸಾಂಬಾರು ಪುಡಿ ಸಾಕು, ಮೀಡಿಯಮ್ ಆಗಿರುತ್ತೆ ಖಾರ, ಜಾಸ್ತಿ ಆದರೂ ತಿನ್ನೋಕ್ಕೆ ಆಗಲ್ಲ, ಹುಳಿ ಖಾರ ಜಾಸ್ತಿ ಆಗಿಬಿಟ್ರೆ. ಅದರಿಂದ ಎರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಕಾಳು ಬೆಂದಿದೆ ಅಲ್ಲ, ಬೆಂದಿರೋ ಕಾಳನ್ನು ಸ್ವಲ್ಪ ಹಾಕ್ಕೋಬೇಕು. ನಾನು ಆಗಲೇ ತೆಗ್ದಿಟ್ಟಿದ್ದೆ, ಅದನ್ನು ಬಿಸಿ ಆರಿದೆ, ಅದನ್ನು ಕಾಳು ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಇಷ್ಟು ಹಾಕ್ಕೊಂಡು ರುಬ್ಕೋಬೇಕು. ರುಬ್ಕೊಂಡು ಬೆಂದಿರುತ್ತಲ್ವ, ಆಲ್ರೆಡಿ ಬೇಯೋಕೆ ಇಟ್ಟಿದ್ವಲ್ಲ, ಬೆಂದಿರೋ ಕಾಳನ್ನು ಹಾಕ್ಕೋತಾ ಇದ್ದೀನಿ. ಆಗಲೇ ನಾನು ಬೆಂದಿರೋ ಕಾಳನ್ನು ಬಿಸಿ ಆರಲಿ ಅಂತ ಹೇಳ್ಬಿಟ್ಟು ಬಾಣಲೆಗೆ ತೆಗ್ದು ಹಾಕಿದ್ದೆ. ಆ ಕಾಳನ್ನ ಈಗ ಹಾಕ್ಕೋತಾ ಇದ್ದೀನಿ ರುಬ್ಬೋದಕ್ಕೆ. ರುಬ್ಬೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬರೋಣ. ರುಬ್ಬಿರೋ ಮಸಾಲೆನ ತೆಗೆದು ಕುಕ್ಕರಲ್ಲಿ ಕಾಳು ಬೇಯಿಸಿದ್ವಲ್ಲ, ಆ ಕಾಳು ಕಾಳು ಜೊತೆ ಹಾಕೋಣ. ರುಬ್ಬಿದಾಗಿದೆ. ರುಬ್ಬಿರೋದನ್ನು ಮಸಾಲೆನ ಕಾಳಿಗೆ ಹಾಕ್ತಾಯಿದ್ದೀನಿ. ಕಾ ಬೆಂದಿರೋ ಕಾಳು ಜೊತೆ ಹಾಕ್ಬಿಟ್ಟು ಇದ್ದೀನಿ. ಬೇಯೋವಾಗ ಕಾಳಿಗೆ ಉಪ್ಪು ಹಾಕಿದ್ದೆ, ಆದ್ದರಿಂದ ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಜಾಸ್ತಿ ಉಪ್ಪಾಗೋಗ್ಬಿಡುತ್ತೆ ಇಲ್ಲಾಂದರೆ. ಅದಾದಮೇಲೆ ಕಾಯೋಕೆ ಇಟ್ಬಿಟ್ಟು ಒಂದು ಸೈಡ್ಗೆ, ಇನ್ನೊಂದು ಸೈಡಲ್ಲಿ ಎಣ್ಣೆ ಬಾಣಲೆ ತಗೊಂಡು ಬಾಣಲೆ ಒಳಗಡೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಇನ್ನು ಸ್ವಲ್ಪ ಇಟ್ಕೊಂಡಿದ್ದೆ, ಅದನ್ನು ಅದನ್ನು ಹಾಕ್ಕೊಂಡು ಇಂಗು ಇಂಗಿದ್ರೆ ಇಂಗು ಸ್ವಲ್ಪ ಹಾಕ್ಕೊಳ್ರಿ, ಇಲ್ಲಾಂದರೂ ಪರವಾಗಿಲ್ಲ. ಇಂಗು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಜೀರ್ಣಶಕ್ತಿಗೂ ಒಳ್ಳೆಯದು. ನಮ್ಮ ಮನೇಲಿ ಖಾಲಿ ಆಗಿದೆ, ಆದ್ದರಿಂದ ನಾನು ಹಾಕ್ತಾಯಿಲ್ಲ. ಅದು ಈ ಒಗ್ಗರಣೆ ಈರುಳ್ಳಿ ಚೆನ್ನಾಗಿ ಬೆಂದ ಮೇಲೆ ಒಗ್ಗರಣೆಯಲ್ಲೇ ಸಾರು ತಗೊಂಡು ಒಂದೆರಡು ಸೌಟಾಗೋಷ್ಟು ಸಾರು ಹಾಕ್ಬಿಟ್ಟು ಸ್ವಲ್ಪ ಅದರಲ್ಲೂ ಕಾಯಿಸ್ಬಿಟ್ಟು ಅದನ್ನು ನೆಕ್ಸ್ಟು ಪಾತ್ರೆಗೆ ಕುಕ್ಕರ್ಗೆ ಹಾಕ್ಕೋಬೇಕು. ಕುಕ್ಕರ್ಗೆ ಹಾಕ್ಕೊಂಡು ಇನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಸಾರು ಕಾಯೋವರೆಗೂ ಇಟ್ಬಿಟ್ಟು ಸಾರು ಕಾದ್ಮೇಲೆ ಸರ್ವ್ ಮಾಡಬೇಕು. ತುಂಬಾ ಟೇಸ್ಟ್ ಇರುತ್ತೆ, ಟ್ರೈ ಮಾಡಿ ನೋಡಿ. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ನೋಡಿ ಈ ಥರ ಚ ಸಾರು ಚೆನ್ನಾಗಿ ಕುದ್ದಿದೆ, ಫ್ಲೇವರು ಚೆನ್ನಾಗಿ ಬರ್ತಾಯಿತ್ತು, ಟೇಸ್ಟು ಚೆನ್ನಾಗಿತ್ತು. ನೋಡಿ ಮುದ್ದೆಗೆ ನಾವು ಸಾರು ಮಾಡಿದ್ವಿ. Thank you for watching.